ಕೇಳ್ಕೊಂಡಿರ್ತೀನಿ. ಅಡಿಗೆ ಮನೆಗೆ ಹೋದಾಗ ಆ ಕಂತೆ ಪುರಾಣ ಶುರು ಆಗತ್ತಲ್ಲ, ಅದನ್ನ ಕೇಳಿಸ್ಕೊಂಡ್ರೆ ತಿನ್ನಕ್ಕಾದ್ರೂ ಮನ್ಸ್ ಬರತ್ತಾ?
ಅದ ನಿನ್ ಪ್ರಾಬ್ಲಮ್ಮು. ನೀನೊಂದು ಕೆಲಸ ಮಾಡು, ನೀನು ಅಡುಗೆ ಮನೆ ಕಡೆ ಹೋಗ್ಬೇಡ.
ನೋಡಿ, ನಾಳೆ ವಾರಕ್ಕೆ ಅಂತ ಹೂವು ತಗೊಂಬಂದವ್ರೆ.
ನಿನಗೇನು ಬೇಕೋ ಅದು ಹೇಳು, ನಾನು ಹೊರಗಡೆಯಿಂದ ಆರ್ಡರ್ ಮಾಡ್ತೀನಿ. ಇಲ್ಲೇ ತರಿಸ್ಕೊಂಡು ನಿಮ್ಗೆ ವಾಶ್ ಹಾಕ್ತೀನಿ ನಾನು, ಓಕೆನಾ?
ನಾಳೆ ಶನಿವಾರ ಅಂತ
ನಿನ್ಗೇನು ಬೇಕು ಡಿಸೈಡ್ ಮಾಡು. ಒಂದು ನಿಮಿಷ ಬರ್ತೀನಿ, ನನ್ನ ಕೆಲಸ ಬರ್ತೀನಿ.
ಕಾಯಿ ತಗೊಂಬಂದ ತೆಂಗಿನಕಾಯಿ.
ಛೇ,
ಎಷ್ಟು ಕಾಯಿ ತೆಂಗಿನಕಾಯಿ?
ಎಷ್ಟಾರ ಸುಳಿಯಲ್ಲಿ
ಏನ್ ನನ್ ಮಾತು ಅರ್ಥನೇ ಆಗಲ್ಲ ಇವ್ರಿಗೆ. ಏನ್ ಮೋಡಿ ಮಾಡಿದಾರೋ ಏನೋ ಈ ಮನೆಯವರು.
ನೀನು ಕೇಳಬೇಕ ನಿನಗೆ.
ಮನೆ ಭಾಗ ಆದ್ರೂ ಒಂಚೂರು ನೆಮ್ಮದಿನೇ ಇಲ್ಲ.
ಕೇಳಿದ್ರೆ ಹುಡ್ಕೊಂತೀಯಲ್ಲಿ ಎಷ್ಟೊಂದು ಕೇಳಿನಪ್ಪ. ಹುಳ ತಗೋ ಬಾಯಿಗೆ ಹಾಕ್ಬಿಡ್ತೀನಿ.
ನಾನು ಸಾರು ಹಾಕ್ತೀನಿ.
ನೋಡ್ರಿ ಹೆಂಗೆ ಹೆಂಗೆ ಜಗಳ ಮಾಡ್ತಾರೆ ಏನೋ ಕೇಳಿದ್ರೆ ಮನೆಗೆ. ನೋಡ್ರಿ,
ಅಜ್ಜಿ, ನಾನು ಈ ಕ್ಯಾಮ್ರಾಗಳನ್ನೆಲ್ಲ ನೋಡಿ ಸುಮ್ಮನೆ ಏನೇನೋ ಯೋಚನೆ ಮಾಡಿ ಕ್ಯಾಮ್ರಾನೇ ನನ್ನ ನೋಡ್ತಾರೆ ಅಂದ್ರೆ ಒಂಥರ ಮುಜುಗರ
ಅಜ್ಜಿ ಧಾರಾವಾಹಿಗೆ ಕಳಿಸ್ಬಿಡ್ತಾರೆ ನಾಲ್ಕು ಮಂದಿ.
ಇವಾಗ ಸಾಕಲ್ವಾ?
ಆಗುತ್ತೆ.
ಇದು
ಆಗ್ತಾವ.
ಇವು ಇದಾವಲ್ಲ, ಸಾಕಾಗಲ್ವಾ?
ಒಳ್ಳೇದಕ್ಕೆ ಮಾಡ್ತಿದ್ದಾರೆ ಅಂತ ಮುಜುಗರ ಯಾಕೆ ಪಡ್ಬೇಕು?
ಆಗ್ತೇವೆ. ಚೊಟ್ಟು ಚೊಟ್ಟು
ಇವೇ ಪರವಾಗಿಲ್ಲ ಒಂಚೂರ ವೈಟ್ ಕವೆ ನೋಡಿ, ಇವೆಲ್ಲ ಗ್ರೀನು ಎಳೆಕಾಯಿ.
ಅದು ನೋಡ್ತಾರೆ ನಾನು.
ಇಲ್ಲ ಬರ್ತಾವ ಇವು. ರುಚಿ ನೋಡ್ಬೇಕಾರೆ ಪಿಡಿ ಪಿಡಿ ಥರ ಇದ್ದಾವ ಬೀಜ.
ನೋಡಿದ್ಯಾ ಅವ್ರಿಗೆ ನಿನ್ ಬಗ್ಗೆ ಎಷ್ಟು ಕಾಳಜಿ, ಎಷ್ಟು ಪ್ರೀತಿ ಅಂತ.
ನೋಡ್ರಿ, ನೆನ್ನೆ ತಂದಿದ್ರು ಸುಳ್ದಿಕ್ಕವ್ರೆ.
ಬೇಗ ಸರಿ ಹೋಗ್ಬೇಕು ಅಂತ ಅವರಿದೆಲ್ಲ ಮಾಡಿದ್ದು.
ಇದು ಸಾಕಾಗಲ್ಲ ತಿರುಗಿ ತಂದಾರೆ. ನೋಡ್ರಿ ನೋಡಿ, ಇದು ಚಪ್ಪರದ ಅವರೆಕಾಯಿ ಊರಿಂದ ತಂದಿದ್ದು.
ನಿನ್ನೆಲ್ಲ ಯಾವಾಗ್ಲೂ ಗಮನಿಸ್ತಾ ಇರ್ಬೇಕು
ನೋಡಿದು
ಇವ ಸರಿ ಒಂದು ಅದನ್ನೇ
ಅಂತ ಮಾಡಿದ್ದಾರೆ. ನಮ್ಮ ಮನೆ ಸಂಬಂಧ ನಿನ್ ಅದಕ್ಕೆ ಇಷ್ಟೆಲ್ಲ ಯೋಚನೆ
ಇವನ್ನ ಹಿಂಗೆ ಸಿಗ್ಲಾಕ್ಬೇಕಾ, ಬಿಡ್ಸಕರ
ತುದಿಯೋದು ಬೆಂಕಿ ಹಾಕ್ತೀನಿ.
ಮಾಡಿದ್ದಾರೆ.
ಕುಯ್ಬೇಕಾ ಸೆಂಟ್ರಿಗೆ?
ಬೇಡ ಬೆಳ್ಕರಿ.
ಅದಕ್ಕೆ ನೀನ್ ಬೇಗ ಹುಷಾರಾಗ್ಬಿಡು ಆಯ್ತಾ?
ಇಷ್ಟೇ ಮಾಡ್ಬೇಕಾ?
ಕಡಲೆಪುರಿ ತಿನ್ರಿ.
ಅಲ್ಲಿವರೆಗೂ ನಾನು ನಿನ್ ಜೊತೆ ಹೀಗೆ ಮಾತಾಡ್ತಾನೆ ಇರ್ತೀನಿ.
ಖಾರಕಾಯಿ ಸುಳಿಯಲ್ವ?
ಯಾಕೋ ಸುಳಿಯೋಕೆ ಆಯ್ತಲ್ಲ,
ಯಾಕೆ?
ಸಾಗಲ್ಲ ಅವು ಸುಳಿಯೋಕೆ ಯಾಕೋ. ಇದನ್ನ ಹಾಕೋಕ್ಕೆ
ಹೇಳು ಅಜ್ಜಿ, ಬೇಗ ಹುಷಾರಾಗು, ಬೇಗ ಹುಷಾರಾಗು ಅಂತ. ನೀನ್ ಬೇಗ ಹುಷಾರಾದ್ರೆ ಸುಮ್ಮನೆ ಗೊಂಬೆ ಅಲ್ಲ, ನಿಜವಾದ ಮಗುನೇ ನೀನ್ ನೋಡ್ಬೋದು.
ಅದೇನೋ ಕರ್ಗೈತೆ ನೋಡ್ರಿ. ಕವರ್ ಮ್ಯಾಗ ಹಾಕ್ರಿ, ಎಷ್ಟು ಹಾಕ್ರಿ ನೋಡೋಣ ತೋರಿಸ್ತಾವ. ಏನು ಮಾಡಿದೆ ಮತ್ತೆ? ಒಂದು ಪಾಚಿ ಹೇಳಿದ್ಯಾ?
ಇನ್ನೇನು ಮಾಡೋಣ, ಕೆಲಸದಿಂದ ಬಂದು ಇನ್ನೇನು ಮಾಡೋದು ಹೇಳು. ಇನ್ನೇನಿಲ್ಲ ಕೆಲಸ. ಅಲ್ಲಿ ಊಟ ಬಾಕ್ಸ ಊಟ ಎಲ್ಲಿಗೆ ತಂದಿದ್ದೆ ಮನೆಗೆ. ಉಂಡೆ ಮಕ್ಕಂಡೆ, ಉಂಡೆ ಮಕ್ಕಂಡೆ.
ಮತ್ತೆ ಈಗ 7 ಗಂಟೆಗೆ ಫೋನ್ ಮಾಡಿದ್ಯಾ?
ಅವಾಗಲೇ ಎದ್ದಿದ್ದು ನಾನು 7 ಗಂಟೆಗೆ ಎದ್ದಿದ್ದಕ್ಕೆ ಫೋನ್ ಮಾಡಿದ್ದೆ, ಇಷ್ಟೊತ್ತಾರು ಬರಲ್ವ ಅಂತ.
ವಾ
ಇಷ್ಟೊತ್ತಾರು ಬಂದಿಲ್ವಲ್ಲ ಯಾಕೆ ಅಂದ್ಬಿಟ್ಟು.
ಕಫವನ್ನು ಕರಗಿಸಿ ಕೆಮ್ಮು ಹಾಗೂ ಕಟ್ಟಿದ
ನೋಡಿ, ಹೇಳ್ಬೇಕ್ತೇನೆ.
ಈಗ ಆರು ಆರು ಏನು ಏನಂತ ಏನಂತ ಹೇಳ್ಬೇಕಾಯ್ತು? ಬಂದೀನಿ ಅಂತ ಹೇಳ್ಬೇಕಾಯ್ತಾ? ಹಾಂ.
ಓಟಿ ಮಾಡಲ್ಲ ಅಂತ ಬರ್ತಿದ್ದೆ.
ಹಾಂ, ನಾವು ಬಂದಿಲ್ಲ ಓಟಿ ಮಾಡಲ್ವಾ?
ಒಟ್ಟದ ಅಪ್ರೂಪ ಮಾಡ್ದಂಗೆ ಇರ್ತೀನಿ ಓಟಿ.
ಹಾಂ. ನೀನು ಮನೆಗಿದ್ದೀನಿ, ಏನು ಮಾಡೋದ? ಏನೇ ಕೆಲಸ?
ಕೆಲಸ ಇದ್ರು ಮಾಡಿಲ್ಲ ನೋಡು, ಬಟ್ಟೆ ಮುಸೋ.
ಬಟ್ಟೆ ಹಿಂಸೋದ ಕೆಲಸ. ಹಾಂ.
ಮತ್ತೆ ರಾತ್ರಿ ಯಾಕೋ ಸರಿಯಾಗಿ ನಿದ್ದೆನೇ ಬರಲಿಲ್ಲ.
ಏಕೆ? ಅದೇನು ನೀರು ಉಪ್ಪು ಏನೂ ಹಾಕ್ಲಿಲ್ಲ, ಹಂಗೆ ಸ್ಟವ್ ಹಚ್ಚಲ್ಲ.
ನೀರ್ ಬೇರೆ ಉಪ್ಪು ಬೇರೆ ಹಾಕ್ತಾರ, ಹಾಕಂಗಿಲ್ಲ.
ಹಂಗೆ ಬೇಯಿಸೋದು?
ಹ್ಞೂ, ಹಂಗೆ ಬೇಯಿಸೋದು. ನೀರ್ ಬೇರೆ ಉಪ್ಪು ಬೇರೆ. ಸಾಕಾ?
ಈಗ ಉಯ್ಯಿ, ಒಂದು ಬಿಂದಿಗೆ ಉಯ್ಯಿ, ಆ ಕುಕ್ಕರ್ ತುಂಬ ಉಯ್ದಿಕ್ಬಿಡು ಆತೆ ಆಗಲಿ, ಒಂದು ಎರಡು ವಾರಕ್ಕೆ ಹಂಗೆ. ಹಾಂ.
ತಗ, ಉಪ್ಪು ಹಾಕ್ತೀನಿ. ಉಪ್ಪು ಹಾಕ್ಲಿಲ್ಲ, ನೀರ್ ಹಾಕ್ಲಿಲ್ಲ.
ಅಷ್ಟೊಂದು ಉಪ್ಪು ಹಾಕ್ತಿದ್ಯಾ ನೀನು? ಮೊದಲೇ ಉಪ್ಪು ತಿನ್ನಲ್ಲ ನೀನು.
ಸುಮ್ಮನೆ ಇರ್ರಿ, ಯಾಕಂಗ ಅಡಿಯ ಆ ಥರ ಇದ್ರೆ ನೀನು ಅಡಿಗೆ ಮಾಡ್ತಾನೆ ತರಕಾರಿ ಇದ್ದು.
ಒಂದು ಸ್ಮೆಲ್ ಬರ್ತಾ ಇಲ್ಲ ಗ್ಯಾಸ್ ಥರ?
ಇಲ್ಲ.
ಹಂಗೆ ಅನ್ಸುತ್ತಪ್ಪ.
ಅನ್ಸುತ್ತೆ ಮಧ್ಯಾಹ್ನಕ್ಕೆ ಬಂದಿಯಲ್ಲ.
ಏ ಟೊಮಾಟೊ ಅದ್ರಕ್ಕೆ ಕಟ್ ಮಾಡಾಕದ? ಹಾಂ.
ಹಾ, ಅಲ್ಲ, ಹಂಗ ಅನ್ಸುತ್ತೆ. ಯಾಕಂದ್ರೆ ಮಧ್ಯಾಹ್ನಕ್ಕೆ ಬಂದಿದೆಯಲ್ಲ, ನಿದ್ದೆ ನಿದ್ದೆ ಮಾಡಿದ್ಯಲ್ಲ ಕಣ್ ತುಂಬ.
ಹಾಂ. ಜಾರೊಳಗೆ ಹಾಕ್ತೀಯ ಮತ್ತೆ?
ನೀನ್ ತಿನ್ನ ಕೊಡ್ಬೇಕಾಯ್ತಾ? ಬಟ್ಟೆ
ಏ, ಟೊಮಾಟೊ ಎಲ್ಲಿ ತಿಂತಾರೆ ಅವಳು?
ತಗ, ಹಂಗೆ ಬೇಕು ಅಂತ ತಿನ್ನು. ಕಾಯಿ ಹೊಡಿ ಅಂದ್ರೆ ಆಡ್ತಾ ಇದೆಯಲ್ರಿ. ಹೋಗು.
ಓ, ನೀನು ಹೆಂಗೆ ಏನು ಹಾಕಿ ಮಾಡಿದ್ರು ಹಂಗೆ ಇರುತ್ತೆ, ಹಾಕವು ನೀನು. ಕಾಯೋ ಬೇಡ, ಏನೋ ಬೇಡ.
ಖಾಲಿ ಆಗಲ್ಲ ಸಾರು ಹಂಗಾರೆ.
ಹಾಂ.
ಖಾಲಿ ಆಗಲ್ಲ ಸಾರು, ಖಾಲಿ ಆಗಲ್ಲ ಸಾರು.
ಯಾಕೆ ಖಾಲಿ ಆಗುತ್ತೆ? ಜಾಸ್ತಿ ಮಾಡ್ರೆ ಎಲ್ಲಿ ಖಾಲಿ ಆಗುತ್ತೆ?
ಮಿಕ್ರು ಗುರುಪೇಶ್ 18 ಹೋಗಂತ.
ಭಾನುವಾರಕ್ಕೆ.
ಕಾಯಿ.
ಎಲ್ಲಿಗೆ ಹೋಗ್ಬೇಕು?
ಅವ್ನ್ ಕಾಯಿ ತುರಿ ಬಾರ ಮಾರಾಯ.
ನೋಡಪ್ಪ, ನಮ್ಮ ಮನೆಗೆ ಅಳ್ಕೊಂಡ್ರದ ಹಿಂಗೆ ಇನ್ನೊಂದು ಸ್ವಲ್ಪ ಅಳ್ಕೆ.
ಅಲ್ಲ ಕಣ್ರಿ, ಮನೆ ಮೇಲೆ ಕಸ ಎಲ್ಲ ಮಾತಲ್ಲಿ ಒಳ್ಳೆವು ಕೆಟ್ಟವು ಎಲ್ಲ ಬರ್ತವೆ. ಅದ್ ಬಿಟ್ಬಿಟ್ಟು ಅಡ್ಕೆ ಪಡ್ಕೆ ಅಂದ್ರೆ ಈ ಕತೆ ಏನು?
ಕಾಯಿ ಎಷ್ಟೊಂದೇ?
100 ರೂಪಾಯಿ.
100 ರೂಪಾಯಿ ನಾಲ್ಕಾ? 100 ರೂಪಾಯಿ ನಾಲ್ಕಾ?
ಹ್ಞೂ.
ಅಲ್ಲ, ಕಮ್ಮಿ ಕೊಟ್ಬಿಡಾರ ನಿಂಗೆ ಇವತ್ತು.
ಕಮ್ಮಿ ಈಟೇಟಿದಾವ ತಗೊಂಡ್.
ನೀವು ಟಿವಿ ನೋಡ್ಕೊಂಡು ಕೆಲಸ ಮಾಡೋದೇ ಆವತ್ತು ನೋಡ್ರಿ. ಟಿವಿ ನೋಡ್ತಾರೆ, ಟಿವಿ ನೋಡ್ಕೊಂಡು ಕೆಲಸ ಮಾಡೋದು. ನೀವು ಹಿಂಗೆ ಮಾಡ್ತೀರ ನಿಮ್ಮ ಮನೆಗಳಲ್ವೇ ನೋಡ್ರಿ ಎಲ್ಲ. ಕಾಯಿ ಅಷ್ಟು ಹಾಕ್ಬೇಕದು.
ಒಂದು ಏಳ.
ಒಂದು ಹೋಳ, ಒಂದು ಕಾಯ, ಒಂದು ಕಾಯಿ ಹಾಕ್ತೀಯಾ?
ಒಂದು ಏಳು.
ಒಂದು ಹೋಳ ಹಾಕ್ತೀಯಾ? ಜಾಸ್ತಿ ಆಗಲ್ಲ ಒಂದು ಹೋಳು.
ಬೇಡ ಅಂತ ತೆಗ್ದಿಕ್ಕಂತ ತಗ. ಬೇಡ ಅಂದ್ರೆ ನಿಂಗೆ ಜಾಸ್ತಿ ಆದ್ ನಿಂಗೆ ತೆಗ್ದಿಕ್ಬಿಟ್ಟು.
ಹಾಂ. ಏನು ಸಾರಿಗೆ ಹಾಕಿ ಆಮೇಲೆ ತೆಗೆದಿಕ್ತೀಯಾ?
ಹ್ಞೂ ಬಸ್ಸಾರೆ.
ಅದೇ ಅಂದ್ರೆ ನನಗೆ ಹಾಕ್ಬೇಕಾದ್ರೆ ತೆಗೆದಿಕ್ತೀಯಾ ಕಾಯ? ನೀವೆಲ್ಲ ಹಾಗೆ ತಿನ್ಕೊಂತೀರಾ? ಹಾಂ ಹೋ, ಫಿಲ್ಟ್ರ್ ಮಾಡಾಕ್ತೀಯ ಹಂಗಾರೆ.
ಅದೇ ನೆನ್ನೆ ಬಸ್ಸಾರೆ ತಿನ್ನು ಅಂತ.
ಓ, ಇದು ತಿನ್ಲಿಲ್ಲ ಅಂದ್ರೆ, ಕಾಯಿ ಹಾಕಿ ತಿನ್ಲಿಲ್ಲ ಅಂದ್ರೆ ಬಸ್ಸಾರು ತಿನ್ಕೊಳ್ಳೋಣ.
ಅದು ಕಾಯಿ ಹಾಕಿಲ್ಲ ಹಂಗಾರೆ.
ಹಾಂ, ಏನೇ ಆದ್ರೂ ನಿಮ್ಮ ಮೈಯಿಂದ ನಿಮ್ಮ ಮೌ ಸಾಕ್ದಂಗೆ ಸಾಕಲ್ಲ ಬಿಡ ನೀನು. ಹಾಂ, ಡೈಲಿ 3 ಹೊತ್ತು ಬಿಸಿ ಊಟ. ಹಾಂ, ಸಂಜೆ ಹಾಕದಂಗೆ 50 ರೂಪಾಯಿ ಫಿಕ್ಸು.
50 ರೂಪಾಯಿ.
ಹಾಂ, ಅದು ಕೊಡುತ್ತಲ್ಲ ನಿಮ್ಮ ಅವ್ವ, ಅದೇಳೋ ನೀನು ಹಂಗೆ ಕೊಡ್ತೀಯಾ? ಏನೋ 10 ರೂಪಾಯಿ ಖರ್ಚು ಮಾಡ್ಕೊಂಬಂದ್ರೆ ಲೆಕ್ಕ ಕೇಳ್ತೀಯಾ? 10 ರೂಪಾಯಿ ಯಾಕೆ ಖರ್ಚು ಮಾಡಿದೆ ಅಂತವ? ನಾನು 50 ರೂಪಾಯಿ ಕೊಟ್ಬಿಡ್ತೀಯ ನೀನು? ಹಾಂ, ಯಾಕಂದ್ರೆ ಡೈಲಿ 50 ರೂಪಾಯಿ ಕೊಡ್ತೀಯ, ಕೊಡ್ಬೇಡ ಅಂದರೆ ಓ ಇನ್ನೇನು ಮಾಡೋಕ್ಕಾಗತ್ತೆ? ಬೆಳಗ್ಗೆ ಎದ್ದು 2 ಮಡಿಕೆ ಜಾಸ್ತಿ ಮಾಡ್ತಾರೆ,
ಹಂಗೇನದಲ್ಲ.
4 ಮಡಿಕೆ ಜಾಸ್ತಿ ಮಾಡ್ತಾರೆ ಬಿಡು ಅಂತ ಅನ್ನತ್ತೆ. ನೀವು ಅಂತೀರಾ ಬಿಡು 50 ರೂಪಾಯಿ ಖರ್ಚು ಮಾಡ್ಕೊಂಡ್ರೆ ಮನೆ ಕೆಲಸ ಮಾಡ್ಕೊಡ್ತಾರೆ ಅನ್ನಲ್ಲ ನೀನು. ಈರುಳ್ಳಿ ಎಷ್ಟು ಹಾಕ್ತೀಯಾ?
ಮೂರು ಗಡ್ಡೆ.
ಹುಣ್ಸೆಹಣ್ಣು ತೊಳ್ದ.
ಏ, ರುಬ್ಬಕ್ಕೆ ಟೊಮಾಟೊ ಹಾಕಿದ್ಯಾ, ಈರುಳ್ಳಿ ಹಾಕ್ತೀಯಾ, ಆಮೇಲೆ ಉಪ್ಪು ಹುಣ್ಸೆಹಣ್ಣು ಹಾಕ್ಬೇಕಾ? ಎಷ್ಟು ಹಾಕ್ತೀವಿ ಹುಣ್ಸೆಹಣ್ಣು?
ಇರು ಇಷ್ಟಾಗ್ತಿ.
ಅಲ್ಲ ಹಾಕು. ಓ, ಜಾಸ್ತಿ ಆಗ್ಲಿಲ್ವ ಅದು?
ತಡಿ ತೊಳೆಯನ. ಹುಣ್ಸೆಹಣ್ಣು ಹುಳಿ ಇರ್ಬೇಕು.
ಹಾಂ, ಹುಳಿ ಸಾರಿಗೆ ಜಾಸ್ತಿ ಹುಳಿ ಇರ್ಬೇಕಾ? ಹುಣಸೆ ಹುಳಿ ಅಂದರೆ ಹುಳಿ ಮಾಡಿದ್ರೆ ಹುಳಿ ಇರಬೇಕು ಹುಣಸೆ ಹುಳಿ. ನೀನೇ ಮರನೇ ಕುಟ್ಟಿಕ್ತೀಯ, ಬಿಟ್ಬಿಟ್ರೆ ಮರನೇ ಹುಳಿ ಕಿಕ್ಬಿಡ್ತೀಯ ನೀನು. ಆ ನಾರೆಲ್ಲ ಕ್ಲೀನಾಗಿ ತೆಗಿಬೇಕು ತಾನೆ, ಹಂಗೆ ಆಗ್ತಲ್ಲ.
ನಾನೇ ಇರೋದು ಶಕ್ತಿ.
ಹ್ಞೂ,
ಬೆಳ್ಳುಳ್ಳಿ ಖಾಲಿ ಅವೇ.
ಬೆಳ್ಳುಳ್ಳಿ ಹಾಕ್ಬೇಕಾ? ಬೆಳ್ಳುಳ್ಳಿನೂ ಹಾಕ್ಬೇಕಾ? ಬೆಳ್ಳುಳ್ಳಿ ಹಾಕ್ತಾರ?
ನಿನ್ ಸೈಡ್ಗೆ ಎತ್ತಿಕ್ತೀವಿ ಬಿಡು.
ಬೆಳ್ಳುಳ್ಳಿ.
ನಿನ್ಗೆ ಏನ್ ಬೇಡ, ಎಲ್ಲ ಸೈಡ್ಗೆ ಎತ್ತಿಕ್ತೀವಿ.
ಹಾಂ
ಆಮೇಲೆ ನಾವು ತಿಂತೀವಿ. ನಿಂಗೆ ರಾತ್ರಿ ಬಸ್ಸಾರ ಐತೆ ನೋಡಲ್ಲಿ.
ಹಾಂ, ನೋಡ್ರಿ ಬಸಾರು ಐತಿ, ಎಲ್ಲ ತೆಗ್ದಿಕ್ಕಿದ್ಯಾವ? ಮುಚ್ಚಿಕತ್ತಾನೆ ಅದು. ಅಯ್ಯೋ ಅಯ್ಯೋ ಅಯ್ಯೋ,
ಮುಚ್ಚಿಕ್ಕಿದ್ದೆ, ನೀ ತೆಗ್ದಿದ್ಯಾ ತೋರ್ಸ.
ಇದು ಸಾಂಬಾರ್ ಪುಡಿನಾ ಇದು? ಕ್ಯಾಳಿಕಾಲ ಚಲ್ತೀಯ? ಅಯ್ಯಯ್ಯೋ ಅಯ್ಯೋ ಅಯ್ಯೋ. ಏ, ಖಾರದ ಪುಡಿ ಜಾಸ್ತಿ ಆಗಲ್ಲ, ಅಷ್ಟಾಗ್ತಿದೆಯಲ್ಲ ನೋಡಿ ನೀನು ಚೆಲ್ಲಿರೋದು.
ಸಾಕು, ಖಾರ ಸರಿ ಆತು ಬಿಡು.
ಎಷ್ಟು? ಎರಡು ಪುಡಿ, ಎರಡು ಟೀ ಸ್ಪೂನು ಖಾರದ ಪುಡಿ, 4 ಟೀ ಸ್ಪೂನ್ ಅದು.
ಕೆಳಗ್ ಚೆಲ್ಲಿದ್ದು ಉಣ್ಬೇಕಾದ್ರೆ ಕೆಳಗ್ ಬೀಳುತ್ತಲ್ಲ, ಅದೆಲ್ಲ ದೇವ್ರಿಗೆ ಸೇರುತ್ತೆ ಕಣ್ರಿ.
ಹಾಂ ಹಾಂ ಹಾಂ. ಈ ಮಕ್ಕಳಿಗೆ ದೇವ್ರದ್ದು ಅಂತ ಹೇಳ್ಕೊಂಡು ತಿನ್ನಿಸ್ತಾರಲ್ಲ ಹಂಗೆ, ಈ ದೇವ್ರದ್ದು ಈ ದಿಂಡ್ರದು ಅಂತ ಹೇಳಿ ತಿನ್ನಿಸ್ತಾರಲ್ಲ ಹಂಗೆ ಆಯ್ತೀನಿ. ಯಾವುದು ಕೆಳಗೆ ಬಿಚ್ಚಲ್ಲದಲ್ಲ ದೇವ್ರಿಗೆ.
ತುರಿ ಮಾಡಿ ತುರಿ ಮಾಡಿ ಹಿಂಗೆ.
ನೋಡಪ್ಪ, ಕೆಳಗೆ ಚೆಲ್ಲೋದೆಲ್ಲ ದೇವ್ರದಂತೆ, ಇದು ಸಿಗೋದೆಲ್ಲ ಇದ್ರೊಳಗೆ ಬೀಳೋದೆಲ್ಲ ಇವ್ರದೇ ಅಂತೆ. ಕಾಯಿ ಆಗ್ತಿದ್ಯಾ ರುಬ್ಬಾಕ? ನಾನು ಹಂಗೆ ಹಾಕ್ತೇನೆ ಅನ್ಕೊಂಡೆ.
ನೀನ್ ತಿನ್ಬೇಡ ಬಸ್ಸಾರನ್ನು.
ರುಬ್ಬಿ ಇವಾಗ ಸಾಂಬಾರಿಗೆ ಹಾಕಿದ್ರೆ ಸಾಂಬಾರು ರೆಡಿ ಹಂಗಾರೆ.
ಇವು ಮುದ್ದೆ ಮಾಡ್ಬೇಕು ಸುಮ್ಕಿರಪ್ಪ.
ಹಾಂ, ಗೊತ್ತಾಯ್ತು ನೀನು ಮುದ್ದೆ ಮಾಡ್ತೀಯ ಅಂತ.
ಮುದ್ದೆ ಅನ್ನ ಮಾಡೋಣ.
ಇವಾಗ ರುಬ್ಬಿದಕ್ಕೆ ಸಾಂಬಾರಿಗೆ ಹಾಕಿದ್ರೆ ಅನ್ನ ಏನು ಬೇಡ ಬಿಡು, ಮುದ್ದೆ ಮಾಡಿ ಸಾಕು.
ಅನ್ನ ಮಾಡ್ಬೇಕಾ? ಅನ್ನ ಬೆಳಗ್ಗೆ ಇನ್ನೂ ಇಷ್ಟ ಐತಿ.
ನಾನು ಹೇಳಿದ್ದೇನು ಗೊತ್ತಾ, ರುಬ್ಬಿಗೆ ಹಾಕೋದ್ರೆ ಸಾಂಬಾರು ರೆಡಿ.
ರುಬ್ಬು ಆಯಿತು, ನೋಡೋಣ ರುಬ್ಬೋದು ಹೆಂಗೆ ರುಬ್ತೀಯ, ನಿನ್ನ ಮಿಷನ್ ಹೆಂಗೆ ರುಬ್ಬುತ್ತೆ ನೋಡೋಣ.
ಹ್ಞೂ, ಮಿಷನು.
ಎಲ್ಲ ಆಪ ರುಬ್ತಿದಂಗೆ ಹಂಗೆ ಆಪ್ ಆಗುತ್ತಾ ನಿಂದು?
ಕುಡಿಯಕ್ ನೀರ್ ಬಿಟ್ಟ ಹೋಗ, ಮತ್ತೆ ನೀರ್ ಹಿಡಿ ಆಡ್ಬೇಡ.
ನಾಲ್ಕು ಬಿಂದಿಗೆ ನೀರು ಹಾಕಿ ನಮಗೆ ಓಡಾಡಿಸ್ತೀರ. ಸಾಂಬಾರು ಒಂದು ಒಗ್ಗರಣೆ ಹಾಕ್ಬೇಕಂತೆ, ಹಾಕ್ತಾರೆ. ಸ್ವಲ್ಪ ಎಣ್ಣೆ ಹಾಕವ್ರೆ, ಬೆಳ್ಳುಳ್ಳಿ ಹಾಕೋರು ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಹಸಿ ಒಣಮೆಣ್ಸಿಕಾಯಿನ ಹಾಕು.
ಹ್ಞೂ.
ಒಣಮೆಣ್ಸಿಕಾಯಿ ಹಾಕಿದ್ರೆ ಒಗ್ಗರಣೆ ತೆಗೆದು ಸಾಂಬಾರಿಗೆ ಹಾಕಲ್ಲ. ಏಯ್, ಎಣ್ಣೆಲಿ ಹಾಕಲ್ಲ, ಹಾಕೋದು ಒಗ್ಗರಣೆ ತುಪ್ಪ ಹಾಕ್ಬೇಕು, ತುಪ್ಪದಲ್ಲಿ ಹಾಕ್ಬೇಕು. ಅದ್ರೊಳಗೆ ಹಾಕ್ತಾರಾ ನೋಡಿ, ಹಿಂಗೆ ಹಿಂಗೆ ಒಗ್ಗರಣೆ ಹಾಕೋದು. ಹಾಂ, ಒಗ್ಗರಣೆ ಆಯಿತು, ಅದು ತೆಗೆದು ಇದಕ್ಕೆ ಹಾಕೋದ ಸಾಂಬಾರಿಗೆ, ಪೂರ್ತಿ ಇದಕ್ಕೆಲ್ಲ ಹಾಕೋದು. ಈಗ ಹಾಕ್ಬಾರ್ದು ಸ್ಟವ್. ಹಾಂ ಹಾಂ, ಒಳ್ಳೆ ಪರಿಮಳ ಬರ್ತೈತಿ ನೋಡ್ರಿ. ಇದಕ್ಕೆ ಹಾಕಿದ್ರು. ಇವಾಗ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಬಿಸಿ ಮಾಡಿಬಿಟ್ರೆ ಸಾಂಬಾರು ರೆಡಿ. ಇವಾಗ ಮುದ್ದೆಗೆಲ್ಲ ಬಿಸಿ ಆಗಿದೆ ನೋಡ್ರಿ. ಸ್ವಲ್ಪ ಇದಾಗುತ್ತಲ್ವ ಹಿಟ್ಟು ಹುಟ್ಟಿ ಅಯ್ಯೋ ಹುಟ್ಟಿ ಉಕ್ಕಿರೋದು ಇಷ್ಟೊತ್ತಿಗೆ.
ಹ್ಞೂ, ಮಳೆ ಇರ್ತದ, ಆಫ್ ಮಾಡಿದೀನಿ. ತೊಳೆದ್ರಿ ಇವಾಗ ನೋಡು, ಮಾಡ್ತೈತೆ.
ಮಳ್ತೈತೆ ಮುದ್ದೆ ಅದು ನೋಡಿ. ಹಿಂಗೆ ಕುದಿ ಹಾಕ್ತೀರಿ, ಇದಕ್ಕೆ ಹಿಟ್ಟು ಎಷ್ಟು ಬೇಗ ಅಷ್ಟು ಹಿಟ್ಟು ಹಾಕಿದ್ರೆ ಮುದ್ದೆ ರೆಡಿ ಆಗುತ್ತೆ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಗಂಟು ಬೀಳ್ದಂಗೆ. ಹಿಟ್ಟಿನ ಕೋಲಾಗೆ ಮಿಕ್ಸ್ ಮಾಡಾಕಲ್ವಾ,
ತಲೆ ಮೇಲೆ ತಲೆ ಮೇಲೆ ಹೊಡಿಬೇಕು.
ಜಾಸ್ತಿ ಆಗಲ್ವಾ? ಅಲ್ಲಿ ಉಕ್ತೈತೆ.
ಇದನ್ನ ತಗೊಂಡು ಹಿಂಗೆ ಚಚ್ಚವಾಗಿ.
ಇವಾಗ ಮುದ್ದೆ ಬೇಯ್ಬೇಕಾ?
ಹ್ಞೂ, ಬೇಯಬಾರ್ದು.
ಬಿಡು, ಜಾಸ್ತಿ ಗುರಾಳ್ಬೇಕು, ಸ್ವಲ್ಪ ಗುರಾಳ್ಬೇಡ, ಜಾಸ್ತಿ ಗುರಾಳ್ಬೇಡ. ಅದು ಬೆಂದ್ಮೇಲೆ ತಾನೇ ನೀವು ಕೂಡಿಸ್ಬೇಕಾಗಿರೋದು. ನೀವು ಕೈ ಅಡ್ಡ ಇಕ್ತೀಯಪ್ಪ.
ಇವಾಗ ಸ್ವಲ್ಪ ಕಲ್ಲುಪ್ಪು ಹಾಕು, ಒಂದು ನಾಲ್ಕು ಅಷ್ಟು, ಒಂದು ನಾಲ್ಕೈದು ಕಲ್ಲುಪ್ಪು ಹಾಕಲ್ವಾ? ಯಾಕೆ?
ಯಾಕೆ ಹಾಕ್ಬೇಕು? ನಾನು 50 ಮುದ್ದೆ ಮಾಡ್ತಿದ್ದೆ, ಮಾಡೋದು 3 ಮುದ್ದೆ.
ಮೂರು ಮುದ್ದೆ ಆಗಲಿ ಎರಡು ಮುದ್ದೆ ಆಗಲಿ ಗಂಟು ಬೀಳಲ್ಲ, ಹಾಕಿ ನೋಡ್ಬೇಕಾದ್ರೆ ಉಪ್ಪು ಇವಾಗ ಹಾಕು.
ನಮ್ಮವ್ವ ಹೇಳ್ಕೊಟ್ಟಿಲ್ಲ,
ನಿಮ್ಮ ಅವ್ವ ಹೇಳ್ಕೊಟ್ಟಂಗೆ ಅಡುಗೆ ಮಾಡಕ್ಕೆ ಮಾಡ್ತಿದ್ಯಾ ನಿಂಗಾರೆ? ಓ ಓ, ನಿಮ್ಮವ್ವ ಹೆಂಗೆ ಹೇಳ್ಕೊಟ್ಟಿದೆ?
ನಮ್ಮವ್ವ ಹೇಳ್ಕೊಟ್ಟಿಲ್ಲ.
ಹಾಂ, ಮುದ್ದೆ ಉಪ್ಪು ಹಾಕ್ಬೇಕು ಅಂತ ಹೇಳ್ಕೊಟ್ಟಿಲ್ಲ. ಅಲ್ಲಿ ಉಕ್ತಾ ಇದೆ ನೋಡಲ್ಲಿ. ಅದು ಅಪ್ಪದಿಕ್ಕಿದ್ರೆ ಏನಾಗುತ್ತೆ ಪಾತ್ರೆ ನೋಡಲ್ಲಿ, ಅಲ್ಲಿ ಉಕ್ಕ ಎಲ್ಲ ಸೈಡಿಗೆಲ್ಲ ಉಕ್ತಾ ಐತೆ, ಆ ಥರ ಇಕ್ಕಿದೆ ಪಾತ್ರೆ.
5 ಮುದ್ದೆ ಸುಮ್ಕಿರಿ, ಮಾಡೋದು 3 ಮುದ್ದೆ ಯಾಕಂಗ ಆಡ್ತೀಯ?
ನಾನು ಹೇಳ್ತಿರೋದು ದೊಡ್ಡ ಪಾತ್ರೆ ಇಕ್ಕರು ಅದು ನಾಲ್ಕು ಮುದ್ದೆ ಮಾಡೋಕ್ಕಲ್ಲ, ದಪ್ಪದ ಪಾತ್ರೆ ಇಕ್ಕಿದ್ರೆ ಎಲ್ಲ ಅಲ್ಲಿ ಉಕ್ಕಿ ನೋಡಲ್ಲಿ, ಎಲ್ಲ ಸ್ಟವ್ ಮೇಲೆಲ್ಲ ಚಲಿಕೊಂಡು ನೋಡ್ರಿ ನೋಡ್ರಿ, ನೀವು ಹಿಂಗೆ ಮಾಡ್ತೀರ.
ಹೋಗಲಿ ಸಾವಣಿ.
ಉಪ್ಪು ಹಾಕ್ತಾ ಅದಕ್ಕೆ ಗಂಟು ಬೀಳ್ದಂಗೆ ಇರಲಿ ಅಂತ ಹೇಳದ್ನಲ್ಲ, ಉಪ್ಪು ಹಾಕ್ದ
ಯಾಕ ಮುದ್ಗಾಕ ಉಪ್ಪ?
ಗಂಟು ಬರಲ್ಲ ಕಣೆ ಆ ಥರ ಇದ್ರೆ ಉಪ್ಪು ಹಾಕಿದ್ರೆ. ನೀವು ಮಾಡೋದಾಗೆಲ್ಲ ಬರೀ ಗಂಟೆ ಇರ್ತಾವಲ್ಲ.
ನಾನು ಮಾಡಿದ್ರೆ 3 ಮುದ್ದೆ.
ಮೂರು ಮುದ್ದೆ ಮೂರು ಹಳ್ಳು ಉಪ್ಪು ಹಾಕಕ್ಕೆ ನಿನಗೆ?
ಹ್ಞೂ, ನಾನು ಉಪ್ಪು ತಿನ್ನಪ್ಪ, ತಿನ್ನಿ.
ಹಾಂ, ಮೂರು ಹಳ್ಳು ಉಪ್ಪು ಹಾಕಕ್ಕ, ಆ ಮೂರು ಹಳ್ಳು ಉಪ್ಪು ಹಾಕ್ಬಿಟ್ರೆ ಮುದ್ದೆಲ್ಲ ಉಪ್ಪು ಆಗ್ಬಿಡುತ್ತಾ? ಅಲ್ಲಿ ವೈಟ್ ವೈಟ್ಗೆಲ್ಲ ಕಾಣ್ತೈತಲ್ಲ, ಅದೆಲ್ಲ ಕ್ಲೀನಾಗಿ ಇನ್ನೊಂದ್ಸತಿ ನೀರು ಹಾಕಿ ಬೇಯಿಸು.
ಹ್ಞೂ,
ಬಿಸಿನೀರು ಇಕ್ಕೊಂಡು ಮಾಡ್ಬೇಕದು.
ಎಲ್ಲ ಮಾಡಿ ಸುಮ್ಕಿ. ನೀನು ಉಣ್ಣಲ್ವಾ?
ಅಲ್ಲಿ ವೈಟ್ ವೈಟ್ ಕಾಣ್ತಾ ಅದು ಬೆಂದಿಲ್ಲ.
ನೀನು ಉಣ್ಣಲ್ವಾ?
ಈಗ ಮುದ್ದೆ ಪೂರ್ತಿ ಬೆಂದಿರುತ್ತೆ.
ನೀನು ಮಾತು ಬೇಡ. ನೀನು ಉಣ್ಣಲ್ವ ಅಂದ್ರೆ ನೆನ್ನೆ ಬೆಳಗ್ಗೆ ಮುದ್ದೆ ಇಟ್ಟು ಉಣ್ಣು.
ಇವಾಗ ಅದು ವೈಟ್ ವೈಟ್ ಕಾಣ್ತಲ್ಲ, ಅದು ಬೆಂದಿಲ್ಲ. ಬೆಂದೈತೆ ಮುದ್ದೆ, ವೈಟ್ ವೈಟ್ಗಿರುತ್ತಲ್ಲ ಅದು ತಿರುಗಿ ಬೇಯ್ಬೇಕು ಅಂದರೆ ಒಂದು ಸ್ವಲ್ಪ ಬಿಸಿನೀರು ಹಾಕ್ಬಿಟ್ಟು ಇನ್ನೊಂದ್ಸತಿ ಇದು ಮಾಡಬೇಕು.
ಊಸಿರಿ ಗಮ್ಮತ್ತೆ
ಆಗ ಅಮ್ಮಂತೈತೆ ಕರೆಕ್ಟು, ಗಮ್ಮಂತಿರುತ್ತೆ. ಬೆಂದಿರೋ ಮುದ್ದೆ ಗಮ್ಮಂತಿರುತ್ತೆ. ಅವು ಮಿಕ್ಸ್ ಮಾಡೋಕೆ ವೈಟ್ ವೈಟ್ ಕಾಣುತ್ತಲ್ಲ, ಅದು ಬೆಂದಿಲ್ಲ, ಹಿಟ್ಟು ಬೆಂದಿಲ್ಲ ಅನ್ನೋ ಲೆಕ್ಕದಾಗ ಇರುತ್ತೆ ಅದು.
ಸ್ಟವ್ ಮೇಲೆ ಎಲ್ಲ ದೂರಾಡಿಸಿ.
ಓ, ನಾನು ಯಾವ್ದು ಇನ್ನೊಂದು ಸ್ವಲ್ಪ ನೀರು ಹಾಕಿ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕಿ ಬೇಯಿಸು ನೋಡು, ಆವಾಗ ಮುದ್ದೆ ಹೆಂಗಿರುತ್ತೆ ಅಂತ.
ಹಂಗಾರೆ ಗಾಡಿ ಹೊಡೆದ್ರೆ ವಾಪಸ್ ಬರಂಗಿರ್ಬೇಕು. ನೀವು ಹೇಳೋದ್ ಕತೆ ಹಂಗೆ ಐತೆ.
ಹ್ಞೂ, ಬಿಸಿನೀರು ಹಾಕ್ತಿಲ್ಲ ಅವಾಗ ಅದು ಹೆಂಗೆ ಟೈಟ್ ಆಗ್ಬಿಡುತ್ತೆ? ತಿರುಗಿ ಸ್ಮೂತಾಗಿರಲ್ವಾ, ಮೆತ್ತಗಿರಲ್ವಾ? ಬಿಸಿನೀರು ಹಾಕ್ಬಿಟ್ಟು ತಿರುಗಿ ಬೇಯಿಸ್ತೀಯಲ್ಲ ಅವಾಗ ಅಲ್ಲಿ ಹಂಗೆ ಕಾಣ್ತೈತೆ ಗಂಟು.
ಇವಾಗ ನೋಡು, ಒಳ್ಳೆ ಬಾಣ್ತಿ ಮುದ್ದೆ ಥರ ಐತಿ.
ಓ, ಬಾಣ್ತರ ತಿನ್ನೋದು ನಾವೇ ತಿಂದ್ರೆ ಆಗಲ್ವನೀಗ? ನೀವು ಮಾಡೋ ಮುದ್ದೆ ಬಾಣ್ತರ ಬೇರೆ ತಿನ್ಬೇಕೀಗ.
ಗಂಟ್ಲಿಗೆ ಇಕ್ಕೆ ಅನ್ಸುತ್ತೆ, ಹಂಗೆ ರೈ ಹೊಟ್ಟೆ ಹೋಗುತ್ತೆ.
ನೋಡ್ರಪ್ಪ, ಹಿಂಗೆ ಮಾಡೋದು ಮುದ್ದೆ ಕಲ್ತ್ಕೊಳ್ರಿ. ನೀರು ಹಾಕೋದು ಬಿಸಿನೀರ ಒಂದು ತಪ್ಪಲಲ್ಲಿ ನಿಮ್ಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಳ್ಳಿ. ಎಲ್ಲ ಆದಮೇಲೆ ಮುದ್ದೆ ಚೆನ್ನಾಗಿ ಬೇಯ್ದ ಮೇಲೆ ಹಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಪರಿಮಳ ಬರೋವರೆಗೂ ಬೇಯಿಸ್ಕೊಂಡು ಈ ಥರ ಮುದ್ದೆ ಕೂಡಿಸ್ಬೇಕು.
ರಾಗಿ ಮುದ್ದೆ, ತೊಗರಿ ಕಾಳು, ಚಪ್ಪರದ ಅವರೆಕಾಯಿ ಸಾರು ಹಾಕಿ ತಿಂತಾ ಇದ್ರೆ.
ತೊಗರಿ ಕಾಳು, ತೊಗರಿ ಕಾಳೇನ್ರಿ, ಅವರೆಕಾಳು ಅಲ್ವೇನ್ರಿ?
ಹಾಂ, ಸರಿ ಸರಿ, ಅವರೆಕಾಳು, ಚಪ್ಪರದ ಅವರೆಕಾಯಿ ಈಗ ಹಾಕೊಂಡು ಹೊಡಿತಾ ಇದ್ರೆ ಒನ್ಸ್ ಮೋರ್ ಒನ್ಸ್ ಮೋರ್ ಅನ್ಬೇಕು. ಊಟ ಮಾಡ್ತಾ ಒನ್ಸ್ ಮೋರ್ ಒನ್ಸ್ ಮೋರ್ ಅನ್ಬೇಕು.
ಒಂದ್ ಪಾರ್ ಒಂದ್ ಪಾರ್ ಒಂದ್ ಪಾರ್. ಒಲೆ ತಟ್ಟೆ ಸಾರಿ ಕಿತ್ತ.
ತಟ್ಟೆ ಸಾರು ಹಾಕಿಕ್ಕಿದ್ಯಾ? ಓಹೋ, ಬಿಸಿ ಬಿಸಿ.
ನನ್ನ ಪ್ರಕಾರ ಈ ಕೇಸ್ಗೆ ಮೂರು ಕಾಸಿನ ಕಿಮ್ಮತ್ತು ಇಲ್ಲ. There is no evidence. My lord, if I am not wrong, ಸ್ವಲ್ಪ ವರ್ಷದ ಹಿಂದೆ ನಾನು ಇವ್ರ ತಂದೆನ ಇದೇ ಕೋರ್ಟಲ್ಲಿ ಸೋಲ್ಸಿ ತಲೆ ತಗ್ಸೋ ಹಾಗೆ ಮಾಡಿದ್ದೆ. ಹಾಗಂತ ಭಾರ್ಗವಿಗೆ ಅವಮಾನ ಮಾಡಬೇಕು ಅಂತ ನನಗೆ ಇಷ್ಟ ಇಲ್ಲ. ಈ ಕೇಸ್ಗೆ ಸಂಬಂಧಪಟ್ಟಂಗೆ ಯಾವ ಎವಿಡೆನ್ಸೂ ಇಲ್ಲ.
The court will take the case.
ನಿನಗೆ ಸಂಬಂಧ ಇಲ್ಲ.